ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಅಯೋಧ್ಯೆಯಲ್ಲಿ ಸೋಮವಾರ ನಡೆದ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ತುಮಕೂರು ಗ್ರಾಮಾಂತರದ ಬೆಳ್ಳಾವಿ ಹೋಬಳಿ ಬುಗುಡನಹಳ್ಳಿ ಗ್ರಾಮದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀ ರಾಮದೇವರ ವಿಶೇಷ ಪೂಜಾ ಕಾರ್ಯಕ್ರಮ ಮತ್ತು ಸಮುದಾಯ ಭವನದ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಮುರಳೀಧರ ಹಾಲಪ್ಪರವರು ಶ್ರೀರಾಮ ಮತ್ತು ವೀರಾಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಮುದಾಯ ಭವನವನ್ನು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ST Srinivas ಮಾತನಾಡಿ, ಇದು ವಿಶೇಷ ದಿನ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತದೆ ಎಂಬುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಟೂಡಾ ಮಾಜಿ ಅಧ್ಯಕ್ಷರಾದ ಸಿದ್ದಲಿಂಗೇಗೌಡ, ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಪ್ರಧಾನ ಕಾರ್ಯದರ್ಶಿ ಶಿವಾಜಿ, ತುಮಕೂರು ಗ್ರಾಮಾಂತರ ಬ್ಲಾಕ್ ಪ್ರಧಾನ ಕಾರ್ಯದರ್ಶಿ ದಯಾನಂದ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಖಾ ಶಿವರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪರಮೇಶ್, VSNN ಮಾಜಿ ಅಧ್ಯಕ್ಷರು ಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಲಕ್ಷ್ಮೀನಾರಾಯಣ, ಮುಖಂಡರಾದ ನರಸಿಯಪ್ಪ, CB Babu ಸೇರಿದಂತೆ ಮುಖಂಡರುಗಳು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ
ಅಂದರೆ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಮೂರ್ತಿಯ ಶಿಲಾನ್ಯಾಸ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ದಿನದಂದು ಬುಗುಡ್ನಲ್ಲಿ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ ಮತ್ತು ಬಸವಣ್ಣ ದೇವರ ಪೂಜೆ, ಎಲ್ಲ ದೇವರುಗಳ ಪೂಜೆಯನ್ನು ಸನ್ಮಾನ್ಯ ಶ್ರೀ ನಮ್ಮ ನರಸಿಂಹಯ್ಯನವರು ನೇತೃತ್ವದಲ್ಲಿ ವ್ಯವಸ್ಥಿತವಾಗಿ ವಿಧಿವತ್ತಾಗಿ ಆಗಮಿಕರನ್ನ ಕರೆಸಿ ವ್ಯವಸ್ಥಿತವಾಗಿ ಒಂದು ಪೂಜಾ ಕಾರ್ಯಕ್ರಮನ ನೆರವೇರಿಸಿಕೊಟ್ಟಿದ್ದಾರೆ. ಮತ್ತು ಒಂದು ಸಮುದಾಯ ಭವನವನ್ನು ಕೂಡ ಸಿದ್ದರಾಮಯ್ಯನವರ ಹೆಸರಿನಲ್ಲಿ ಒಂದು ಸಮುದಾಯ ಭವನವನ್ನು ಕೂಡ ಇಲ್ಲಿ ಬಂದಿರತಕ್ಕಂಥ ಜನಗಳಿಗೆ ಊಟ ಮಾಡೋದಕ್ಕೆ ಮತ್ತು ನೆರಳು ಕೂತ್ಕೊಳ್ಳೋದಕ್ಕೆ ಮತ್ತು ಎಲ್ಲ ವ್ಯವಸ್ಥೆಗೋಸ್ಕರ ತಂಗೋದಕ್ಕೆ ಒಂದು ಚಿಕ್ಕದಾದ ಒಂದು ಸಮುದಾಯ ಭವನವನ್ನು ಕೂಡ ಕಟ್ಟಿಸಿದ್ದಾರೆ ಸಿದ್ದರಾಮಯ್ಯ.
ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಾಮಿಯ ಸನ್ನಿಧಾನದಲ್ಲಿ ಇವತ್ತು ಶ್ರೀರಾಮನ ಪೂಜೆಯನ್ನು ಮಾಡಿ ಇವತ್ತು ಆ ಸಮುದಾಯ ಭವನವನ್ನು ಸಹಿತ ಚಾಲನೆ ಸಿಕ್ಕಿದೆ. ಇವತ್ತು ಗ್ರಾಮಸ್ಥರು ಸಹಸ್ರಾರು ಮಂದಿ ತುಮಕೂರಿನ ಜನತೆ ಇಲ್ಲಿ ಬಂದು ಕಾರ್ಯಕ್ರಮಗಳು ಮಾಡ್ಕೊಳ್ಳೋದಕ್ಕೆ, ಶುಭ ಕಾರ್ಯಗಳನ್ನ ಮಾಡಿಕೊಡ್ಲಿಕ್ಕೆ ಇದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ನಮ್ಮ ನರಸಿಂಹಣ್ಣವರು ತುಮಕೂರು ಜಿಲ್ಲಾ ST ಘಟಕದ ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ಗ್ರಾಮಸ್ಥರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಇದಕ್ಕೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು, ಅಭಿವೃದ್ಧಿಯ ಹರಿಕಾರರಾದಂಥ ಶ್ರೀಯುತ ಸಿದ್ದರಾಮಯ್ಯನವರು ಆಗಮಿಸಿ ಇದು ದೇವಸ್ಥಾನದ ಪೂಜೆಯಲ್ಲೂ ಸಹಿತ ಅವರು ಹಿಂದೆ ಇದರಲ್ಲಿ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದರು. ಇವತ್ತು ಅಂತಹ ಸ್ಥಳದಲ್ಲಿ ನಾವುಗಳೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಬುಗುಡನಹಳ್ಳಿ ಒಂದು ನಮಗೆಲ್ರಿಗೂ ಪುಣ್ಯಕ್ಷೇತ್ರ ಇದ್ದಂಗೆ, ತುಮಕೂರು ನಗರಕ್ಕೆ ಜೀವಾಳ, ನೀರಿಗೆ ಇದೊಂದು ಆಧಾರ ಸ್ಥಳ ಆಗಿದೆ. ಇಂಥ ಸ್ಥಳದಲ್ಲಿ ಆಂಜನೇಯ ಸ್ವಾಮಿ ಸನ್ನಿಧಿನಲ್ಲಿ ಶ್ರೀರಾಮರ ಪೂಜೆ, ಅದು ಅದೇ ಹೆಸರಿನಲ್ಲಿ ಇವತ್ತು ಸಮುದಾಯ ಭವನದ ಉದ್ಘಾಟನೆ. ಇಂಥ ಒಂದು ಶುಭ ಕಾರ್ಯದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥದ್ದು ಎಲ್ರಿಗೂ ನಮಸ್ಕಾರ.
ಯಾರಿಗೂ ಕೇರ್ ಮಾಡ್ದಂಗೆ ಮಾಡಿದೆ. ಲಕ್ಕಪ್ಪನವರು 107 ಜನಕ್ಕೆ ಕೆಲಸ ಕೊಟ್ಟೋದ್ರು, ಆಫೀಸು ಕೆಲಸಗಳು ಕೊಟ್ಟೋದ್ರು. 6,000 ಎಕರೆ ಜಮೀನು ಹಂಚಿಸ್ಕೊಟ್ರು ಲಕ್ಕಪ್ಪನವರು, ಕೆ ಲಕ್ಕಪ್ಪನವರು. ಇಂಥ ವ್ಯಕ್ತಿ ಇನ್ಯಾರು ಬರಲ್ಲ. ಇವತ್ತಿನ ದಿನ ನಾನು ಮಾತಾಡೋದೇನೆಂದರೆ, ಅವ್ರು ಹೋದ್ಮೇಲೆ ಸಿದ್ದರಾಮಯ್ಯನವರೇ ಸಹ ತುಮಕೂರು ಕರ್ನಾಟಕದೊಳಗೆ ಅವರು ಕಾಂಗ್ರೆಸ್ ಇಲ್ದಿದ ಮೇಲೆ ಭಾರಿ ಕಷ್ಟ ಆಗುತ್ತೆ. ಜನಗಳೆಲ್ಲ ಅರ್ತ್ಕೊಳ್ಳಿ, ದಯವಿಟ್ಟು ಹೇಳಿ. ಸಿದ್ದರಾಮಯ್ಯನವರು ಇವತ್ತಿನ ದಿನ ನಮ್ಮ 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 ಎಲ್ಲ ಪ್ರೀತಿ ವಿಶ್ವಾಸ ನಮ್ಮ ಜನಗಳ ಮೇಲೆ ಭಾರಿ ಐತೆ. ಇವ್ರು ಯಾರು ಮಾತಾಡಿದ್ರೆ ಸಿದ್ದರಾಮಯ್ಯರು ಹಂಗೆ ಹಿಂಗೆ ಅಂತ. ಇವತ್ತಿನ ನಾನೇನಪ್ಪ ಅಂತಂದರೆ, ಈ ಸನ್ನಿಧಾನಕ್ಕೆ ನಮ್ಮ ಹಾಲಪ್ಪನವ್ರನ್ನ ಕರ್ಸಿದ್ದೀನಿ, ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲರೂ ದಯವಿಟ್ಟು ರಾಮನ ಇದು ಮಾಡ್ಕೊಂಡು ಮಾಡ್ತಾ ಇದ್ದೀನಿ.
ಬುಗುಡನಹಳ್ಳಿ ಗ್ರಾಮಸ್ಥರು ಇವತ್ತು ಒಂದು ಏನು ಸಮುದಾಯ ಭವನವನ್ನು ಇಲ್ಲಿ ಜನರಿಗೋಸ್ಕರ ಉಪಯೋಗ ಆಗಲಿ ಅಂತ ಮಾಡಿದ್ದಾರೆ.
ದಯವಿಟ್ಟು ಕರ್ನಾಟಕ.
ಇವತ್ತು ಒಂಥರ ವಿಶೇಷವಾದಂಥ ದಿನ. ಅಯೋಧ್ಯೆಯಲ್ಲಿ ಇವತ್ತು ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಅದೇ ದಿನ ಇಲ್ಲಿ ನಮ್ಮ ರಾಮನ ಭಕ್ತ ಆಂಜನೇಯನ ದೇವಸ್ಥಾನದ ಸನ್ನಿಧಿನಲ್ಲಿ ಇಲ್ಲಿ ರಾಮನ ಹೆಸರಲ್ಲಿ ಒಂದು ಸಮುದಾಯ ಭವನವನ್ನು ಮಾಡಿದ್ದಾರೆ. ಇದೊಂಥರ ವಿಶೇಷವಾದಂಥ ದಿವಸ ಆಯ್ಕೆ ಮಾಡ್ಕೊಂಡು ಮಾಡಿದ್ದಾರೆ. 500-600 ವರ್ಷಗಳಿಂದ ರಾಮ ಜನ್ಮಭೂಮಿ ಇತಿಹಾಸ ನಡೀತಾನೆ ಇತ್ತು. ಅದಿವತ್ತು ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ರಾಮಲಲ್ಲ ಪ್ರತಿಷ್ಠಾಪನೆ ಆಗ್ತಾ ಇರೋ ದಿವಸನೇ ಇದನ್ನು ಮಾಡಿರೋದು ಭಾಳ ಸಂತೋಷ. ಮುಂದಿನ ದಿನಗಳಲ್ಲಿ ಇಲ್ಲಿ ಬುಗುಡನಹಳ್ಳಿಯಲ್ಲಿ ಎಲ್ಲ ಗ್ರಾಮಸ್ಥರಿಗೂ ದೇವರು ಒಳ್ಳೇದು ಮಾಡಲಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಸಮುದಾಯ ಭವನ ಇನ್ನೂ ಉನ್ನತೀಕರಣ ಆಗಲಿ ಅನ್ನೋ ಒಂದು ಹಾರೈಸ್ತಾ ನಾನು ಎರಡು ಮಾತು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.